ಹರಿಯಾಣ ಕಾಂಗ್ರೆಸ್ ಕಾರ್ಯಕರ್ತೆ ಕೊಂದಿದ್ದ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದು, ಆತ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ. ರೋಹ್ಟಕ್ನ ಬಸ್ ನಿಲ್ದಾಣ ಬಳಿ ಸೂಟ್ಕೇಸ್ನಲ್ಲಿ ತುಂಬಿದ್ದ ಹಿಮಾನಿ ಶವ ಪತ್ತೆಯಾದ 2 ದಿನಗಳ ನಂತರ ಆರೋಪಿ ಸಚಿನನ್ನು ದೆಹಲಿಯಲ್ಲಿ ಬಂಧಿಸಲಾಗಿದೆ. ಆಕೆ ನನ್ನ ಜೊತೆಗೆ ಸಂಬಂಧದಲ್ಲಿದ್ದಳು ಎಂದು ಆರೋಪಿ ಹೇಳಿದ್ದಾನೆ. ಸಚಿನ್ ಬಂಧನದ ವೇಳೆ ಹಿಮಾನಿ ಅವರ ಮೊಬೈಲ್ ಫೋನ್ ಕೂಡ ಸಚಿನ್ ಬಳಿ ಪತ್ತೆಯಾಗಿತ್ತು. ಹರಿಯಾಣದ ಬಹದ್ದೂರ್ಗಢ ನಿವಾಸಿ ಸಚಿನ್ ಎಂಬಾತ ಹಿಮಾನಿ ತನ್ನಿಂದ ಲಕ್ಷಗಟ್ಟಲೆ ಸುಲಿಗೆ ಮಾಡಿದ್ದು, ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಡುತ್ತಿದ್ದಳು ಎಂದು ಪೊಲೀಸರಿಗೆ ತಿಳಿಸಿದ್ದಾನೆ. ಅಲ್ಲದೆ ಆಕೆ ತನ್ನನ್ನು ಬ್ಲಾಕ್ ಮೇಲ್ ಕೂಡ ಮಾಡುತ್ತಿದ್ದಳು ಎಂದು ಆರೋಪಿಸಿದ್ದಾನೆ. ನಿರಂತರ ಹಣದ ಬೇಡಿಕೆಯಿಂದ ಹತಾಶೆಗೊಂಡು ರೋಹ್ಟಕ್ನಲ್ಲಿರುವ ಹಿಮಾನಿ ನಿವಾಸದಲ್ಲಿ ಹತ್ಯೆಗೈದಿರುವುದಾಗಿ ಸಚಿನ್ ಒಪ್ಪಿಕೊಂಡಿದ್ದಾನೆ. ರೋಹ್ಟಕ್ನ ವಿಜಯನಗರದಲ್ಲಿನ ತನ್ನ ಪೂರ್ವಜರ ಮನೆಯಲ್ಲಿ ವಾಸವಾಗಿದ್ದ ಹಿಮಾನಿ ಅವರ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿಯೊಂದಿಗೆ ನಡೆದುಕೊಳ್ಳುತ್ತಿರುವ ಚಿತ್ರಗಳು ವೈರಲ್ ಆದ ನಂತರ ಜನಪ್ರಿಯತೆ ಪಡೆದಿದ್ದಳು. ಹಿಮಾನಿ ಅವರ ಶವ ಪತ್ತೆಯಾಗಿರುವ ಸೂಟ್ ಕೇಸ್ ಆಕೆಯ ನಿವಾಸದಿಂದ ಬಂದಿತ್ತು ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಹಿಮಾನಿಯನ್ನು ಕೊಂದು ಆಕೆಯ ಶವವನ್ನು ಸೂಟ್ ಕೇಸ್ನಲ್ಲಿ ತುಂಬಿ ಬಸ್ ನಿಲ್ದಾಣದಲ್ಲಿ ಬಿಟ್ಟಿದ್ದಾಗಿ ಸಚಿನ್ ಪೊಲೀಸರಿಗೆ ತಿಳಿಸಿದ್ದಾನೆ. ಆಕೆಯ ಹಂತಕರನ್ನು ಬಂಧಿಸುವವರೆಗೂ ಹಿಮಾನಿ ಕುಟುಂಬವು ಆಕೆಯ ದೇಹವನ್ನು ಅಂತ್ಯ ಸಂಸ್ಕಾರ ಮಾಡಲು ನಿರಾಕರಿಸಿತ್ತು. ಶಂಕಿತನ ಬಂಧನದ ನಂತರ ಹಿಮಾನಿ ಕುಟುಂಬವು ಮರಣ ದಂಡನೆಗೆ ಒತ್ತಾಯಿಸಿದೆ. ಒಬ್ಬ ಆರೋಪಿಯನ್ನು ಬಂಧಿಸಲಾಗಿದೆ ಮತ್ತು ಇಂದು Himani Narwal ಅಂತ್ಯ ಸಂಸ್ಕಾರ ಮಾಡುತ್ತೇವೆ. ಮಾಧ್ಯಮಗಳಲ್ಲಿ ಸಾಕಷ್ಟು ವದಂತಿಗಳನ್ನು ಹರಡಿಸಲಾಗುತ್ತಿದೆ. ನಮಗೆ ನ್ಯಾಯ ಸಿಗುತ್ತದೆ. ಆರೋಪಿಗಳಿಗೆ ಮರಣ ದಂಡನೆ ವಿಧಿಸಬೇಕೆಂದು ಹಿಮಾನಿ ಸಹೋದರ ಜತಿನ್ ಎಎನ್ಐಗೆ ತಿಳಿಸಿದ್ದಾರೆ.